ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಕಲಿಯುಗದ ಕಾಮಧೇನು, ಮಂತ್ರಾಲಯದ ಕಲ್ಪವೃಕ್ಷ ಎಂದು ಹೆಸರುವಾಸಿಯಾದಂಥ ನಮ್ಮ ರಾಯರು ಕನಸಿನಲ್ಲಿ ಬಂದು ಯಾವ ರೀತಿ ನಮಗೆ ಒಂದು ಒಳ್ಳೆಯ ಸೂಚನೆಯನ್ನಾಗಲಿ ಅಥವಾ ಒಂದು ಒಳ್ಳೆಯ ದಾರಿಯನ್ನು ಅವರು ಯಾವ ರೀತಿ ನಮಗೆ ತೋರಿಸ್ತಾರೆ ಅಂತ ನೋಡೋಣ ಬನ್ನಿ. ಎಷ್ಟೋ ಜನರಿಗೆ ರಾಯರು ಕನಸಿನಲ್ಲಿ ಬಂದು ಅವರ ಸಮಸ್ಯೆಗೆ ಒಂದು ಪರಿಹಾರವನ್ನು ನೀಡ್ತಾರೆ. ಇನ್ನೆಷ್ಟೋ ಜನರಿಗೆ ಎಷ್ಟೇ ಬಯಸಿದರೂ ಕೂಡ ರಾಯರು ಅವರ ಕನಸಿನಲ್ಲಿ ಹೋಗುವುದಿಲ್ಲ. ಇನ್ನು ಕೆಲವರಿಗೆ ಎಷ್ಟೋ ಜನರ ಕನಸಿನಲ್ಲಿ ರಾಯರು ಹೋಗಿ ಯಾವುದೋ ಒಂದು ರೀತಿಯಲ್ಲಿ ಒಂದು ಸೂಚನೆಯನ್ನು ನೀಡಿರ್ತಾರೆ. ಆದರೆ ಅವರಿಗೆ ಆ ಸೂಚನೆ ಏನು, ಈ ಥರ ಕನಸು ಬಿದ್ದಿದೆಯಲ್ಲ, ಇದು ಒಳ್ಳೆಯದಾ ಕೆಟ್ಟದ್ದಾ ಎಂಬ ಕಲ್ಪನೆ ಆಗಲಿ ಅಥವಾ ಅದರ ಅರ್ಥವಾಗಲಿ ಅವರಿಗೆ ತಿಳಿದಿರುವುದಿಲ್ಲ. ಅವರ ಕನಸಿನಲ್ಲಿ ರಾಯರು ಬಂದು ಏನೋ ಒಂದು ಸೂಚನೆಯನ್ನು ನೀಡಿದರೂ ಕೂಡ ಅವರಿಗೆ ಆ ಕನಸು ತುಂಬ ಗೊಂದಲಮಯವಾಗಿರುತ್ತೆ. ಹಾಗಾದರೆ ರಾಯರು ಯಾವ ರೀತಿ ಕನಸಿನಲ್ಲಿ ಹೋಗಿ ಯಾವ ಯಾವ ರೀತಿಯಲ್ಲಿ ಸೂಚನೆಯನ್ನು ನೀಡುತ್ತಾರೆ ಎಂಬುದನ್ನು ನಾವು ಈಗ ತಿಳಿದುಕೊಳ್ಳೋಣ. ಕೆಲವರಿಗೆ ರಾಯರು ಕನಸಿನಲ್ಲಿ ಹೋಗಿ ತಮ್ಮ ದರ್ಶನವನ್ನು ಕೂಡ ತೋರಿಸ್ತಾರೆ. ಅವರು ತುಂಬ ಅದೃಷ್ಟಶಾಲಿ ವ್ಯಕ್ತಿಗಳಂತ ನಾವು ಹೇಳ್ಬೋದು. ಇನ್ನು ಕೆಲವರು ತಮಗೆ ತುಂಬ ಕಷ್ಟ ಇದ್ದುದರಿಂದ ದಿನ ಪೂರ್ತಿ ಎಲ್ಲ ಅಥವಾ ರಾತ್ರಿ ಮಲಗುವಾಗ ರಾಯರನ್ನು ಜಪಿಸ್ತಾ, ರಾಯರನ್ನ ನೆನಪು ಮಾಡ್ಕೊಳ್ತಾ, ರಾಯರ ಹತ್ರ ತಮ್ಮ ಕಷ್ಟಗಳನ್ನು ಹೇಳ್ಕೊಳ್ತಾ ಹಾಗೆ ಮಲಗಿರ್ತಾರೆ. ಆಗ ರಾಯರವರ ಕನಸಿನಲ್ಲಿ ಹೋಗಿ ಸಂಪೂರ್ಣವಾಗಿ ಅವರಿಗೆ ಒಂದು ಯಾವುದೋ ಒಂದು ರೀತಿಯಲ್ಲಿ ಸೂಚನೆಯನ್ನು ನೀಡ್ತಾರೆ. ಅಂದರೆ ಈಗ ಹೂವಿನ ಮುಖಾಂತರವಾಗಿರಬಹುದು, ರಾಯರು ಅವರ ಕನಸಿನಲ್ಲಿ ಹೋಗಿ ಹೂ ಕೊಟ್ಟಂತೆ ಕನಸು ಬೀಳುತ್ತದೆ. ಅಥವಾ ರಾಯರು ಅವರ ಕನಸಿನಲ್ಲಿ ಹೋಗಿ ತುಳಸಿ ದಳವನ್ನು ಅಥವಾ ತುಳಸಿ ಮಾಲೆಯನ್ನು ನೀಡಿದಂತೆ ಅವರಿಗೆ ಕನಸಿನಲ್ಲಿ ಕಾಣಿಸುತ್ತದೆ. ರಾಯರು ನಮಗೆ ಕನಸಿನಲ್ಲಿ ಕಾಣಿಸಿಕೊಂಡಾಗ ಯಾವ ಯಾವ ಸೂಚನೆ ಕೊಟ್ಟರೆ ಅದು ಶುಭ ಸೂಚನೆ, ಯಾವ ಸೂಚನೆ ಕೊಟ್ಟರೆ ಅದು ಅಶುಭ ಸೂಚನೆ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ರಾಯರು ಕನಸಿನಲ್ಲಿ ಕಾಣಿಸಿಕೊಂಡಾಗ ನಮಗೇನಾದರೂ ರಾಯರು ಒಂದು ಹೂವನ್ನು ಕೊಡ್ತಾ ಇದ್ದಾರೆ ಅಂದರೆ ಅದು ಒಳ್ಳೆಯ ಸೂಚನೆ. ಹೂವು ಇದು ಶುಭ ಸಂಕೇತ ಅಂತ ನಾವು ತಿಳ್ಕೋಬಹುದು. ಇನ್ನು ರಾಯರು ತುಳಸಿ ಮಾಲೆ ಅಥವಾ ತುಳಸಿ ದಳವನ್ನು ಕನಸಿನಲ್ಲಿ ಬಂದು ನಮಗೆ ನೀಡ್ತಾ ಇದ್ದಾರೆ ಅಂದರೆ ಅದು ಕೂಡ ಶುಭ ಸೂಚನೆ. ಏಕೆಂದರೆ ರಾಯರಿಗೆ ಅತಿ ಪ್ರಿಯವಾದದ್ದು ತುಳಸಿ. ತುಳಸಿಯನ್ನು ನಮಗೆ ಅವರು ನೀಡ್ತಾ ಇದ್ದಾರೆ ಅಂದರೆ ಅದು ಅದರಿಂದ ನಮಗೆ ಮುಂದೆ ಒಳ್ಳೆಯದೇ ಆಗುತ್ತದೆ. ನಾವು ಅಂದುಕೊಂಡಿದ್ದೆಲ್ಲ ಆದಷ್ಟು ಬೇಗ ನೆರವೇರುತ್ತದೆ ಅಂತಲೇ ಅರ್ಥ. ತುಳಸಿ ಎಂಬುದು ಅತಿ ಶುದ್ಧ ಮತ್ತು ಪವಿತ್ರ ಅಂತ ನಾವು ಹೇಳಬಹುದು.
ಇನ್ನು ರಾಯರು ಸ್ವತಃ ತಮ್ಮ ಸ್ವರೂಪವನ್ನು, ತಮ್ಮ ದರ್ಶನವನ್ನು ಕನಸಿನಲ್ಲಿ ತೋರಿಸ್ತಾ ಇದ್ದಾರೆ ಅಂದರೆ ಅವರಿಗಿಂತ ಪುಣ್ಯವಂತ ವ್ಯಕ್ತಿಗಳು ಬೇರೆ ಯಾರೂ ಇಲ್ಲ ಎಂಬುದನ್ನು ನಾವು ತಿಳ್ಕೋಬೇಕು. ಯಾಕಂದರೆ ರಾಯರು ತಮ್ಮ ಸಂಪೂರ್ಣವಾದ ದರ್ಶನವನ್ನು ಕನಸಿನಲ್ಲಿ ಬಂದು ನೀಡ್ತಾ ಇದ್ದಾರೆ ಅಂದರೆ ನಮ್ಮ ಮೇಲೆ ರಾಯರಿಗೆ ರಾಯರ ಅನುಗ್ರಹ ನಮ್ಮ ಮೇಲೆ ಸಂಪೂರ್ಣವಾಗಿ ಆಗಿದೆ ಎಂಬುದು ಸ್ಪಷ್ಟವಾಗಿ ನಮಗೆ ಅರ್ಥ ಆಗುತ್ತದೆ. ಇನ್ನು ಮಂತ್ರಾಕ್ಷತೆಯನ್ನು ರಾಯರು ಅಥವಾ ನಾವು ಮಂತ್ರಾಲಯಕ್ಕೆ ಹೋದ ಹಾಗೆ ಕನಸು ಬೀಳುವುದು ಅಥವಾ ನಮಗೆ ಯಾರಾದರೂ ಮಂತ್ರಾಕ್ಷತೆಯನ್ನು ಕೊಟ್ಟ ಹಾಗೆ ಕನಸು ಬಿದ್ದರೆ ಅದು ಕೂಡ ಒಂದು ಒಳ್ಳೆಯ ಶುಭ ಸೂಚನೆ ಅಂತ ನಾವು ತಿಳ್ಕೋಬೇಕು. ಯಾಕಂದರೆ ಮಂತ್ರಾಕ್ಷತೆಯು ಸ್ವತಃ ರಾಯರು ಪಾದಸ್ಪರ್ಶ ಮಾಡಿದಂಥ ಅಕ್ಷತೆಗಳು, ಪವಿತ್ರವಾದ ಶಕ್ತಿಯನ್ನು ಹೊಂದಿರುವಂತಹ ಅಕ್ಷತೆಗಳಾಗಿರುತ್ತದೆ. ನಮಗೆ ಕನಸಿನಲ್ಲಿ ಆಗಲಿ ಅಥವಾ ರಾಯರೇ ಬಂದು ನಮಗೆ ಸ್ವತಃ ಕನಸಿನಲ್ಲಿ ಮಂತ್ರಾಕ್ಷೆಯನ್ನು ಕೊಟ್ಟರೆ ಅದು ಒಂದು ಒಳ್ಳೆಯ ಶುಭ ಸೂಚನೆ ಅಂತ ನಾವು ತಿಳ್ಕೊಬೋದು. ಇನ್ನು ನಾವು ಎಷ್ಟೋ ಸಲ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಆಸೆ ಇಟ್ಕೊಳ್ತಾ ಇರ್ತೀವಿ. ರಾಯರ ಹತ್ರ ನಾವು ಎಷ್ಟೋ ಸಲ ಬೇಡ್ಕೊಂಡಿರ್ತೀವಿ, ನನಗೆ ಮಂತ್ರಾಲಯಕ್ಕೆ ಬರಬೇಕಂತ ತುಂಬ ಆಸೆ ಇದೆ, ಆದರೆ ನನಗೆ ಬರೋಕ್ಕೆ ಅವಕಾಶ ಸಿಗ್ತಾ ಇಲ್ಲ ಅಂತ. ಆಗ ರಾಯರೇ ಎಷ್ಟೋ ಸಲ ಎಷ್ಟೋ ಜನರಿಗೆ ಕನಸಿನಲ್ಲಿ ಮಂತ್ರಾಲಯವನ್ನು ಕೂಡ ತೋರಿಸಿದ್ದಾರೆ. ಅಂದರೆ ನಾವು ಮಂತ್ರಾಲಯಕ್ಕೆ ಹೋದ ಹಾಗೆ, ಬೃಂದಾವನಕ್ಕೆ ಹೋದ ಹಾಗೆ ಕನಸು ಬೀಳುತ್ತದೆ. ಈ ಕನಸು ಬಿದ್ದದ ಅರ್ಥ ಅಂದರೆ ರಾಯರಿಗೆ ನಮ್ಮ ಮಾತು ಕೇಳಿಸಿದೆ ಅಂತ ಅರ್ಥ. ರಾಯರು ನಮ್ಮ ಜೊತೆಯಲ್ಲೇ ಇದ್ದಾರೆ, ರಾಯರ ಅನುಗ್ರಹ ನಮ್ಮ ಮೇಲೆ ಸಂಪೂರ್ಣವಾಗಿ ಇದೆ ಅಂತ ಅರ್ಥ. ಇನ್ನು ಎಷ್ಟೋ ಜನ ಕಷ್ಟದಲ್ಲಿ ಇರ್ತಾರೆ. ಆಗ ರಾಯರ ಹತ್ರ ಅವರು ಪ್ರಾರ್ಥನೆಯನ್ನು ಮಾಡಿರ್ತಾರೆ. ಸಂಜೆ ಹೊತ್ತಲ್ಲಾಗಿರ್ಬೋದು ಅಥವಾ ಬೆಳಗ್ಗೆ ಪೂಜೆ ಹೊತ್ತಲ್ಲಾಗಿರ್ಬೋದು, ರಾಯರ ಹತ್ರ ಅವರು ಬೇಡ್ಕೊಂಡಿರ್ತಾರೆ, ನಮಗೆ ಈ ರೀತಿ ಸಮಸ್ಯೆ ಇದೆ, ಇಷ್ಟೊಂದೆಲ್ಲ ಕಷ್ಟ ಇದೆ ತಂದೆ, ನಮಗೆ ಆದಷ್ಟು ಬೇಗ ಇದರಿಂದ ಹೊರಗೆ ಬರೋಕ್ಕೆ ಅವಕಾಶ ಮಾಡಿಕೊಡು, ನಮಗೆ ಇದರಿಂದ ಮುಕ್ತಿ ಕೊಡು, ನಮಗೆ ಈ ಸಮಸ್ಯೆಗೆ ನಮಗೆ ಪರಿಹಾರ ಕೊಡು ಅಂತ ಎಷ್ಟೋ ಜನರು ರಾಯರ ಹತ್ರ ಪ್ರಾರ್ಥನೆಯನ್ನು ಮಾಡಿಕೊಂಡಿರ್ತಾರೆ. ಆಗ ಎಷ್ಟೋ ಜನಗೆ ಜನರಿಗೆ ರಾಯರು ಕನಸಿನಲ್ಲಿ ಬಂದು ನೇರವಾಗಿಯೇ ಅವರ ಸಮಸ್ಯೆಗಳಿಗೆ ಪರಿಹಾರವನ್ನು ಕೂಡ ಕೊಟ್ಟಿದ್ದಾರೆ, ನೇರವಾಗಿಯೇ ಅವರ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಿದ್ದಾರೆ. ಹೀಗೆ ಮಾಡಿದರೆ ನಿಮಗೆ ಖಂಡಿತ ಒಳ್ಳೆಯದಾಗುತ್ತದೆ ಎಂಬ ಸೂಚನೆಯನ್ನು ಕೂಡ ರಾಯರು ಎಷ್ಟೋ ಜನರಿಗೆ ನೀಡಿದ್ದಾರೆ. ಇನ್ನು ರಾಯರು ಕನಸಿನಲ್ಲಿ ಕೆಲವು ಜನರಿಗೆ ರಾಯರು ಕನಸಿನಲ್ಲಿ ತಮ್ಮ ಮನೆಗೆ ಬಂದಂತೆ ಕನಸು ಕೂಡ ಬೀಳ್ತಾ ಇರುತ್ತದೆ. ತಮ್ಮ ಮನೆಯಲ್ಲಿ ರಾಯರು ಕುಳಿತುಕೊಂಡಂತೆ ಕನಸು ಬಿದ್ದಿರುತ್ತದೆ. ಹಾಗಾದರೆ ನಾವು ಇಷ್ಟು ತಿಳಿದುಕೋಬೇಕು, ರಾಯರು ನಮ್ಮ ಮನೆಯಲ್ಲಿ ನಮ್ಮ ಜೊತೆಯಲ್ಲಿ ನೆಲೆಸಿದ್ದಾರೆ, ರಾಯರು ನಮ್ಮ ಮನೆಯಲ್ಲಿ ಇದ್ದಾರೆ ಎಂಬುದು ಇದರ ಅರ್ಥವಾಗಿದೆ.
ಇನ್ನು ರಾಯರು ನಮ್ಮ ಮನೆಯ ಹತ್ತಿರ ಬರುತ್ತಾರೆ, ನಮ್ಮ ಮನೆಯ ಹೊರಗಡೆ ಬರುತ್ತಾರೆ, ಆದರೆ ಮನೆಯ ಒಳಗಡೆ ಬರ್ತಾ ಇಲ್ಲ. ಈ ರೀತಿ ಕೂಡ ಎಷ್ಟೋ ಜನರಿಗೆ ಕನಸು ಬೀಳ್ತಾ ಇರುತ್ತೆ. ಅಂದರೆ ಮನೆಯಿಂದ ವಾಪಸ್ ಹೋಗ್ತಿದ್ದಾರೆ ಅಂದರೆ ನಾವು ಇಷ್ಟು ತಿಳ್ಕೊಬೇಕು, ನಮ್ಮ ಮನೆಯಲ್ಲಿ ಏನೋ ನೆಗೆಟಿವ್ ಥಿಂಗ್ಸ್ ಇದೆ, ನಮ್ಮ ಮನಸ್ಸಿನಲ್ಲಿ ಏನೋ ನೆಗೆಟಿವ್ ಆಗಿ ನಾವು ಯೋಚನೆಯನ್ನು ಮಾಡ್ತೀವಿ ಅಂತ ತಿಳ್ಕೊಬೇಕು. ಖಂಡಿತ ನಾವು ನೆಗೆಟಿವ್ ಆಗಿ ಯೋಚನೆಯನ್ನು ಮಾಡೋದನ್ನು ಬಿಟ್ಟು ಪ್ರೀತಿಯಿಂದ, ಶ್ರದ್ಧೆಯಿಂದ, ನಂಬಿಕೆಯಿಂದ ರಾಯರನ್ನು ಪೂಜಿಸಿದರೆ ಖಂಡಿತ ರಾಯರು ನಮ್ಮ ಒಳಗೆ ಬಂದು, ನಮ್ಮ ಮನೆಯ ಒಳಗೆ, ನಮ್ಮ ಮನಸ್ಸಿನೊಳಗೆ ಬಂದೇ ಬರುತ್ತಾರೆ. ಇನ್ನು ಯಾರ ಮನೆಯಲ್ಲಿ ದುಷ್ಟ ಶಕ್ತಿ, ನೆಗೆಟಿವ್ ಪಾಯಿಂಟ್ಸ್, ನೆಗೆಟಿವ್ ಥಿಂಗ್ಸ್ ಇದೆ ಅಂತ ಯಾರಿಗೆಲ್ಲ ಅನ್ನಿಸ್ತಾ ಇದೆಯೋ ಖಂಡಿತ ಅವರು ರಾಯರ ಒಂದು ಫೋಟೋವನ್ನು ತಂದು ಪೂಜೆ ಮಾಡಿ ರಾಯರ ಮಂತ್ರವನ್ನು ಪ್ರತಿದಿನ ಮನೆಯಲ್ಲಿ ನಿಮಗೆ ಸಾಧ್ಯವಾದಷ್ಟು ಪ್ರತಿದಿನ ಮನೆಯಲ್ಲಿ ರಾಯರ ಮಂತ್ರವನ್ನು, ರಾಯರ ಹೆಸರನ್ನು ಜಪಿಸಿ. ಇದರಿಂದ ಮನೆಯಲ್ಲಿ ಇರುವಂಥ ದುಷ್ಟ ಶಕ್ತಿಗಳು ಕೂಡ ಹೊರಗೆ ಹೋಗುತ್ತದೆ ಹಾಗೂ ನಿಮ್ಮ ಮನಸ್ಸಿನಲ್ಲಿರುವಂಥ ಕೆಟ್ಟ ಆಲೋಚನೆಗಳು ಕೂಡ ದೂರವಾಗುತ್ತದೆ. ಇನ್ನು ರಾಯರನ್ನು ಪೂಜೆ ಮಾಡುತ್ತಿರುವಂಥ ಎಷ್ಟೋ ಜನರ ಮನೆಯಲ್ಲಿ ಮೊದಲಿನಗಿಂತಲೂ ಸುಖ, ಶಾಂತಿ, ನೆಮ್ಮದಿ ಸಿಕ್ಕಿರುತ್ತದೆ. ಎಲ್ಲರ ಮನಸ್ಸಿನಲ್ಲಿ ಹೊಸ ಉಲ್ಲಾಸ, ಉತ್ಸಾಹ ತುಂಬಿರುತ್ತದೆ. ಯಾವಾಗಲೂ ಮನೆಯಲ್ಲಿ ಶುಭ ಸಂಕೇತಗಳು, ಶುಭ ಸೂಚನೆಗಳೇ ಸಿಗ್ತಾ ಇರ್ತದೆ. ಅಂದರೆ ನಮ್ಮ ಮನೆಯಲ್ಲಿ ಆಗ ರಾಯರು ಸಂಪೂರ್ಣವಾಗಿ ನೆಲೆಸಿದ್ದಾರೆ, ನಮಗೆ ರಾಯರ ಅನುಗ್ರಹವಾಗಿದೆ ಅಂತ ನಾವು.